Hi friends, welcome back to my channel. ನಾನಿವತ್ತು ಯಾವ ವಾರ ಶು ಮಂಗಳವಾರ ಬೆಳಗ್ಗೆ ವ್ಲಾಗ್ ಶುರು ಮಾಡೀನಿ. ಬೆಳಗ್ಗೆ ಅಂದ್ರೂ ಆಗಲೇ ಹನ್ನೊಂದು ಗಂಟೆ. ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದಿದೆ ಅಂತ ಅಂದ್ಕೊಂಡಿನಿ. ನಾನು ಆರಾಮಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ರೆಡಿ ಆಗಿವಿ. ಅಲ್ಲಿ ನೋಡ್ರಿ, ಆರಾಧ್ಯ ಕಾಯಿ ಊದಿನ ಕಲ್ಲಿ ಎಲ್ಲ ಇಟ್ಕೊಂಡು ಕೂತಾಳ. ಪಾಪು ಇಲ್ಲಿ ಮಲ್ಕೊಂಡದ, ಅಂದ್ರೆ ನಿದ್ದೆ ಹತ್ತಿಲ್ಲ ಇನ್ನ. ಗುಡಿಗೆ ಹೋಗಬೇಕು, ರೆಡಿ ಆಗಿವಿ. ಅಮ್ಮ ನೋಡ್ರಿ ನೈವೇದ್ಯ ಎಲ್ಲ ರೆಡಿ ಮಾಡ್ಯಾಳ. ಇವಾಗ ಹೋಗಬೇಕು ಅಂದರೆ ಇಲ್ಲಿ ಊರಲ್ಲಿ ವಾರ ಹಿಡ್ದಿದ್ರು, ಅಂದರೆ ಹೋಳ್ಗೆ ಬಜ್ಜಿ ಅವೆಲ್ಲ ಮಾಡೋ ಹಂಗಿರಲಿಲ್ಲ. ಅದಕ್ಕೆ ಇವತ್ತು ಕೊನೆ ವಾರ, ವಾರ ಮುಗಿಸ್ತಾರ. ಅದಕ್ಕೆ ಎಲ್ಲರೂ ಇಡೀ ಊರು ತುಂಬಾನು ಇವತ್ತು ಹೋಳ್ಗೆ ಮಾಡಿರ್ತಾರ. ಅಂದರೆ ಇವತ್ತು ದೇವರಿಗೆ ನೈವೇದ್ಯ ಮಾಡ್ಕೊಂಬರ್ಬೇಕು. ಅಮ್ಮನೂ ಮಾಡ್ಯಾಳ, ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡ್ರಿ, ಎಲ್ಲ ನೈವೇದ್ಯ ರೆಡಿ ಇಟ್ಕೊಂಡು ಕೂತಾಳ. ಇವಾಗ ಹೋಗ್ಬೇಕು ಸದ್ಯಕ್ಕೆ. ಹೋಳ್ಗೆ ಮಾತ್ರ ಎಲ್ಲರೂ ಮಾಡಿರ್ತಾರೆ, ಎಲ್ಲರ ಮನೆಯಲ್ಲೂ ಇವತ್ತು ಹೋಳ್ಗೆ ಇದ್ದೇ ಇರ್ತದ. ನೋಡ್ರಿ, ಆರಾಧ್ಯ ಅಂದ್ರೆ ಅಮ್ಮ ನೈವೇದ್ಯ ಹಿಡ್ಕೊತಾಳ, ನಾವು ಇದನ್ನ ಉದ್ದಿನ ಕಡ್ಡಿ ಅವೆಲ್ಲ ಇಟ್ಕೊಂಡು ಹೋಗ್ಬೇಕು. ಕಲಿಸ್ಬೇಡ ಬಿಡು ಬಿಡು, ಹಂಗೆ ಮಾಡಬಾರ್ದು. ಸೋನ ಜೇಜಿ ಗುಡಿಗೆ ಹೋಗ್ತೀವಿಲ್ಲ, ಅರಿಶಿನ ಕುಂಕುಮ ಹಚ್ಗೆ ಹಚ್ಕೊಂಡಿದ್ದಲ್ಲ. ಹ್ಞೂ ಆಮೇಲೆ ಹಂಗೆ ಪಾಪನ ಓ ಹಾ ಏನವ ಹೇಳೋದೊಂದು ಹೇಳಿ ಬಂದೀನಿ, ಏನು ಮಾಡ್ತಾನೋ ಗೊತ್ತಿಲ್ಲ. ಹಾಂ ಫ್ರೆಂಡ್ಸ್ ನೋಡ್ರಿ, ಇವಾಗ ಜಸ್ಟ್ ಗುಡಿಗೆ ಬಂದ್ವಿ. ಒಬ್ರು ಯಾರಿಗೋ ದೇವ್ರು ಬಂದಿದ್ರು, ಹಾಗಾಗಿ ಸ್ವಲ್ಪ ಹೊತ್ತು ನಿಂತ್ಕೊಂಡು ವೆಯ್ಟ್ ಮಾಡಿದ್ವಿ. ದ್ಯಾಮವ್ವ ಬಂದಿದ್ಲು ಯಾರ್ದೋ ಒಬ್ರು ಮೈ ಒಳಗೆ, ಹಾಗಾಗಿ ಹಿಂದಕ್ಕೆ ನಿಂತ್ಕೊಂಡು ಇವಾಗ ಬಂದ್ವಿ. ನಮ್ಮ ಪೂಜೆ ಸ್ಟಾರ್ಟ್ ಆಯಿತು. ಆಲ್ಮೋಸ್ಟ್ ಬೆಳಗ್ಗೆಯಿಂದನೂ ಎಲ್ಲರೂ ಬಂದು ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿರ್ತಾರೆ. ನಮ್ಮದು ಸ್ವಲ್ಪ ಲೇಟ್ ಆಯ್ತು, ಯಾಕಂದರೆ ಎಲ್ಲ ಅಡುಗೆ ಎಲ್ಲ ಆಗಬೇಕಲ್ಲ, ಹಾಗಾಗಿ ಇವಾಗ ತೊಗೊಂಡು ನೈವೇದ್ಯ ತೊಗೊಂಡು ಬಂದೀವಿ. ಇವಾಗ ಮತ್ತೆ ನಮ್ಮ ಪೂಜೆ ಸ್ಟಾರ್ಟ್ ಆಗ್ತದೆ. ಏನಂತಂದ್ರೆ ಪ್ರತಿಯೊಬ್ಬರು ಎಲ್ಲರೂ ತಮ್ಮ ತಮ್ಮ ಮನೇಲೆಲ್ಲ ಹೋಳಿಗೆ ಮಾಡಿಕೊಂಡು ನೈವೇದ್ಯ ತೊಗೊಂಬರ್ತಾರೆ. ನಾವು ಕೂಡ ಅದೇ ರೀತಿ ತೊಗೊಂಬಂದ್ವಿ. ಯಾಕಂದ್ರೆ ಆರಾಧ್ಯ ವಿಡಿಯೋ ಮಾಡ್ಯಾಳ, ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಭಾಳ ನಂಬ್ತಾರ ದೇವ್ರನ್ನ, ದ್ಯಾಮವ್ವ ದೇವ್ರಿದು. ಅರ್ಶಿನ ಕುಂಕುಮದ್ರೊಳಗೆ ಇದು ಫ್ರೆಂಡ್ಸ್, ಇನ್ನೊಂದು ಏನಂತಂದ್ರೆ ಈ ದೇವತೆಗೆ ಭಾಳ ನಂಬ್ಕೋತಾರ. ಎಲ್ಲೆಲ್ಲೋ ಎಷ್ಟೆಷ್ಟು ದೂರದಿಂದ ಬಂದು ಅವ್ರವ್ರ ಹರಕೆ ತೀರಿಸ್ತಾರೆ. ಈ ಡಿಸೆಂಬರ್ ಲಾಸ್ಟ್ ಈ ವರ್ಷ ಜಾತ್ರೆ ಅದ. ಮೂರು ವರ್ಷಕ್ಕೊಂದ್ಸಲ ಈ ತಾಯಿದು ಜಾತ್ರೆ ಆಗ್ತದ. ಅಲ್ಲೇ ಒಡಗುಡಿ ಕಾಯಿ ಹೊಡಿತೆ ಎರಡೇ. ಬಾ ಸೋನ, ಇಲ್ಲಿ ಬಾ ಸೋನಿ. ಆರಾಧ್ಯ ಬಾ ಇಲ್ಲಿ.
ಜಿ ಜಿ.
ಹಾಂ ನೋಡಿ ಫ್ರೆಂಡ್ಸ್, ನಮ್ಮೂರು ಕಾಯೋ ದೇವರೇ ಗ್ರಾಮ ದೇವತೆ ದ್ಯಾಮವ್ವ ದೇವಿ ಅಂತೇಳಿ. ಇವತ್ತೊಬ್ಬ ಇವತ್ತೆಲ್ಲರೂ ದೇವಸ್ಥಾನಕ್ಕೆ ಬರ್ತಾ ಇರ್ತಾರ, ನಾವು ಕೂಡ ಹಾಗೆ ಬಂದೀವಿ. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡಬೇಕು. ಆಯ್ತಲ್ಲ, ಏನು ಇಷ್ಟೇನು? ತಟ್ಟೆ ಅಲ್ಲೇ ಅದಲ್ಲ, ನಿನ್ನ ಬಲ್ಲಿ ಅದ ತಟ್ಟೆ. ಕಾಯಿನ ಕೊಟ್ರ ಎರಡು ಕಾಯಿ. ಹಾಂ ಫ್ರೆಂಡ್ಸ್ ನೋಡ್ರಿ, ಇವಾಗ ಮನೆಗೆ ಹೊಂಟಿವಿ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ನೈವೇದ್ಯ ಹೋಳಿಗೆ ನೋಡ್ರಿ, ಪ್ರತಿಯೊಬ್ಬರೂ ಇವತ್ತು ಹೋಳಿಗೆ ಮಾಡೇ ಇರ್ತಾರೆ ನೋಡ್ರಿ. ಅಲ್ಲಿ ಅನ್ನ ಮತ್ತು ಹೋಳಿಗೆ ಪ್ರಸಾದ ಎಲ್ಲ ಇರ್ತದಲ್ಲ. ಕೆಲವೊಬ್ರು ಯಾರಾದರೂ ಬಂದರೆ ಊಟಕ್ಕೂ ಕೊಡ್ತಾರೆ, ಇಲ್ಲಿ ಪ್ರಸಾದ ಕೊಡ್ತಿರ್ತಾರೆ. ಅದು ಹೋಳಿಗೆಯನ್ನು ತೊಗೊಂಬಂದಿರ್ತಾರಲ್ಲ ಅದನ್ನು ಕೊಡ್ತಿರ್ತಾರೆ ನೋಡ್ರಿ. ಇವಾಗ ನಾವು ಮನೆಗೆ ಹೊಂಟಿವಿ. ಆಮೇಲೆ ಪ್ರತಿ ವರ್ಷ ಮೂರು ವರ್ಷಕ್ಕೊಂದ್ಸಲ ಜಾತ್ರೆ ಆಗ್ತದಲ್ಲ, ಆ ಜಾತ್ರೆಗೆ ಈ ಎತ್ತು ಬಂಡಿ ಇರ್ತ, ಈ ಬಂಡಿನ ಮೇಲೇ ದೇವತೆನ ಕೂರಿಸ್ಕೊಂಡು ಜಾತ್ರೆ ಬಂಡಿ ಎಳಿತಾರ. ಆದಷ್ಟು ನಾನು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನಮ್ಮನ್ನು ಈ ಸಲ ಜಾತ್ರೆ ಅದ. ಇವಾಗ ಮನೆಗೆ ಹೊಂಟಿವಿ ನೋಡ್ರಿ. ಆರಾಧ್ಯ ದಿನ ಚ ಇದು ಚಳಿ ಇದ್ದಾಗ ಹಾಕೋ ಅಂತಂದ್ರೆ ಹಾಕೊಳ್ಳಲ್ಲ. ಇವತ್ತು ಸೆಕೆ ಅದ, ಸೆಕೆ ಇದ್ರೂ ಅದನ್ನು ಟೊಪ್ಪಿ ಹಾಕೊಂಬಂದಾಳ, ಬೇಡ ಅಂತಂದ್ರೂ ಹಾಕೊಂಬಂದಾಳ ನೋಡ್ರಿ. ಹಾಂ ಫ್ರೆಂಡ್ಸ್ ನೋಡ್ರಿ, ಮನೆಯಲ್ಲಿ ಎಲ್ಲ ಪೂಜೆ ಎಲ್ಲ ಮುಗ್ದಿತ್ತು. ದೇವಿ ಪೂಜೆನೂ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಬಂದ ತಕ್ಷಣ ಇವಾಗ ಹೊಟ್ಟೆ ಪೂಜೆ, ಹೊಟ್ಟೆಗೆ ಊಟ ಹಾಕೋಣ. ಇವಾಗ ಮುದ್ದೆ ಪಲ್ಯ ಮಾಡ್ಯಾಳ, ಚಟ್ನಿ ಮಾಡ್ಯಾಳ ನಮ್ಮಮ್ಮ, ಎಲ್ಲಾನು ರೆಡಿ ಅದ ನೋಡ್ರಿ.
ಅಲ್ಲ
ಆಮೇಲೆ ಬಿಸಿ ಬಿಸಿ ಹೋಳಿಗೆ ಮಾಡ್ಕೊಡ್ಲಿಕ್ಕತ್ತಾಳ, ಹಾಗೆ ಉಂಡು ಬಿಡೋದು. ಒಂದೇ ಒಂದು ಉಂಟೆ, ಯಾಕಂದ್ರೆ ಜಾಸ್ತಿ ಕಡಲೆಬೇಳೆ ಎಲ್ಲ, ಹಾಗಾಗಿ ಜಾಸ್ತಿ ಊಟ ಮಾಡೋ ಹಾಗಿಲ್ಲ. ಭಾಳ ದಿವಸ ಆಯಿತು ಅಂತೇಳಿ ಒಂದೇ ಒಂದು ಹೋಳಿಗೆ ತಿಂದೆ ಅಷ್ಟೇ ನಾನು. ಕಡಲೆಬೇಳೆ ತಿನ್ನಬಾರ್ದು ಇವಾಗ ಸದ್ಯಕ್ಕೆ.
ಆರಾಧ್ಯ ಏನು ಮಾಡ್ತಿ? ಆರಾಧ್ಯ ಏನು ಏನು ಮಾಡ್ತೀಯಮ್ಮ? ಸೋನಿ ಏನು ಮಾಡ್ತೀಯ? ಇಲ್ಲಿ ನೋಡ ನಿಮಿಷ, ಕೈಯಾಗ ಏನ ತರ್ಸು. ಜುಟ್ಟಾಕಿದ್ದಾನೆ ಆಕೆ ನೋಡಮ್ಮ ಹೆಂಗಾಕೈತಿ.
ಹಾಂ ಫ್ರೆಂಡ್ಸ್ ನೋಡ್ರಿ, ನಿಮ್ಗೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಏನಂತಂದ್ರೆ, ಇವಾಗ ಹಾಲು ಕಾಯಿಸಿ ಹೆಪ್ಪಾಕ್ತೀವಿ. ಹೆಪ್ಪಾಕ್ಬೇಕಾದ್ರೆ ಮೊಸರು ಹಾಕ್ತೀವಿ ನೋಡ್ರಿ. ಮೊಸರು ಜೊತೆಗೆ ಒಂದು ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಇವಾಗ ಸಾಯಂಕಾಲದವರೆಗೂ ಬಿಡೋದೇ ಬೇಡ, ಮಧ್ಯಾಹ್ನಕ್ಕೇನೆ ಮೊಸರು ಹೆಪ್ಪಾಗ್ತದ, ಬೇಗನೆ ಹೆಪ್ಪು ಮೊಸರಾಗ್ಬಿಡ್ತದ.
ನೋಡ್ರಿ ಸಾಯಂಕಾಲ ಆರಾಧ್ಯ ಏನೋ ತಂದು ಕೊಟ್ಟ ನಮ್ಮಪ್ಪ, ತಿನ್ಲಿಕತ್ತಾಳ. ಆಮೇಲೆ ಪಾಪು ಮಲ್ಕೊಂಡಾಳ.
ಹಾಂ ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಟೊಮೊಟೊ ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟವ. ಈಗ ಎರಡು ಬಿಟ್ಟವ, ಇಲ್ಲೊಂದು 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 ಮೂರು ನಾಲ್ಕು ಬಿಟ್ಟವ. ಇವಿನ ಹೂವು ಆಲಿಕತ್ತವ. ಪುದೀನ ಸ್ವಲ್ಪ ಮಳೆ ಬಂತಲ್ಲ, ಹಂಗಾಗಿ ಚೆನ್ನಾಗಿ ಬೆಳಿಲಿಕತ್ತವ. ಇಲ್ಲಿ ನೋಡ್ರಿ ನಾಗ ಸಂಪಿಗೆ ಮೊಗ್ಗು ಬಿಟ್ಟದ, ತೋರಿಸ್ತೀನಿ. ನೆಕ್ಸ್ಟ್ ಹೂವು ಚೆನ್ನಾಗಿ ಬರ್ತಾವೆ, ಇಷ್ಟು ಉದ್ದ ಬರುತ್ತದು. ಅದಾದಮೇಲೆ ಕೊತ್ತಂಬರಿ ಇವೆಲ್ಲ ನೋಡೇ ಇದ್ದೀರಿ ಮೊನ್ನೆ. ಫುಲ್ ಬಲ್ತ್ ಬಿಟ್ಟದ, ಹರ್ಕೋಬೇಕು. ಇದು ತುಳಸಿ ಗಿಡ ಅಂತೂ ಏನು ಸಾಕಷ್ಟವ. ಆಮೇಲೆ ಇನ್ನೊಂದು ತೋರಿಸ್ತೀನಿ ಬರ್ರಿ ನಿಮ್ಗೆ.
ಇದು ಏನಂತಂದ್ರೆ ಎಳ್ಳು ಇರ್ತದಲ್ಲ, ಬಿಳಿ ಎಳ್ಳು. ಇವು ಬಿಳಿ ಎಳ್ಳು ಕರಿ ಎಳ್ಳು ಅಷ್ಟು ಗೊತ್ತಿಲ್ಲ, ಬಟ್ ಎಳ್ಳಿನ ಗಿಡ ಇದು. ಈ ಥರ ಹಾಕೋದು ನೋಡ್ರಿ. ಆಲ್ಮೋಸ್ಟ್ ಎಳ್ಳಿನ ಗಿಡ ಭಾಳ ಜನ ನೋಡಿರಲ್ಲ, ನಾನು ನೋಡಿರಲಿಲ್ಲ.
ಬಿಡು ಒಂದು ಸ್ವಲ್ಪ.
ಇದು ಎಳ್ಳಿನ ಗಿಡ, ಇದು
ಬಿಳಿ ಎಳ್ಳು, ಎಳ್ಳು ಗಿಡ, ಎಳ್ಳು ನೋಡ್ರಿ ಎಷ್ಟು ಚೆನ್ನಾಗಿ ಬಂದ. ಏನಮ್ಮ ಹತ್ತಿ ಗಿಡ ಆಗ್ಲೇ ಮುಗಿದು ಹೂವಾಗ್ಯಾವ, ಮಗ್ಗ್ಯಾಗ್ಯಾವ. ಏನಮ್ಮ ಅಲ್ಲಿ ಮಡಕೆ ಬಿದ್ದದ. ಆಮೇಲೆ ಈ ಗಿಡ ನೋಡ್ರಿ ಎಷ್ಟು ಹೂವು ಬಿಟ್ಟವ. ಇದು ಈ ಥರದ ಗಿಡ ಹೂವು ನೋಡ್ರಿ ಎಷ್ಟಾಗ್ಯಾವ. ಓಮ್ಮ ಬಂದೆ ತಡಿ. ಇಲ್ಲಿ ನೋಡ್ರಿ ಇಲ್ಲೆಲ್ಲ ಎಷ್ಟು ಚಂದ ಮನೆ ಮುಂದೆ ಭಾರಿ ಚಂದ ಕಾಣಿಸ್ತದ. ಅವ್ರಿಗೆ ಇಷ್ಟ ಅದ ಇದು ಗಿಡ. ವಾವ್ ಕಾರು ಇಲ್ಲ ನೋಡಿ ಹಿಂಗೆ ಮಾಡಬೇಕು ಇದನ್ನ. ಮಾಡ. ಹ್ಞೂ
ಹಾಂ ನೋಡ್ರಿ ಇವಾಗ ಮಲ್ಲಿಗೆ ಹೂವು ಚೆನ್ನಾಗಿ ಮೊಗ್ಗು ಬಿಟ್ಟವ. ಆ ಮೊಗ್ಗೆನೆ ಹರಿದಿಟ್ಟು ಬಿಡ್ತೀವಿ, ಯಾಕಂತಂದ್ರೆ ಹೂವು ಭಾಳ ಜಾಸ್ತಿ ಅರಳಿ ಬಿಡ್ತಾವ, ಅವಾಗ ಕಟ್ಲಿಕ್ಕೆ ಹೋಗಲ್ಲ, ಬೇಗ ಒಣಗ್ಬಿಡ್ತಾವ, ಬಾಡ್ಬಿಡ್ತಾವ. ಅದಕ್ಕಾಗಿ ಸ್ವಲ್ಪ ಮೊಗ್ಗಿರೋದ್ರಾಗೇನೆ ಹರಿದು ಕಟ್ಟಿಟ್ಬಿಟ್ರೆ ಚೆನ್ನಾಗಿರ್ತಾವ. ಇವಾಗ ಇನ್ಮೇಲೆ ಜಾಸ್ತಿ ಆಗ್ತಾವ ಹೂವು, ನೆಕ್ಸ್ಟ್ ನಾನು ತೋರಿಸ್ತೀನಿ ನಿಮ್ಗೆ. ಆಮೇಲೆ ನಿನ್ನೇನೋ ಕೂಡ ಸ್ವಲ್ಪ ಹರಿದಿಟ್ಟಿದ್ವಿ, ಅದು ಹೂವು ಹರಳಿ ಇರ್ತಾವ, ಅವನ್ನ ತೆಗೆದ್ಬಿಟ್ಟು ಇವನ್ನ ಇಡ್ಬೇಕು ಅದ್ರೊಳಗೆ. ನೋಡ್ರಿ ನಮ್ಮಮ್ಮ ಒಂದು ಡಬ್ಬಿ ಒಳಗೆ ಬಟ್ಟಲ್ದೊಳಗೆ ಹಾಕಿಟ್ಟಿದ್ಲು. ಅವನ್ನ ನೋಡ್ರಿ ಚೆನ್ನಾಗಿ ಅಳ್ಳೆವ. ಅವನ್ನ ತಗೊಂಡು ಅವನ್ನ ತೆಗ್ದಿಟ್ಟು ಮತ್ತೆ ಇವಾಗಿನ ಮೊಗ್ಗು ಏನಿರ್ತಾವಲ್ಲ ಆ ಮೊಗ್ಗು ಹಾಕಿಟ್ರ ಮತ್ತೆ ಸುಮಾರಾಗಿ ಲೈಟಾಗಿ ಅರಳಿರ್ತಾವೆ. ಮತ್ತೆ ಸಾಯಂಕಾಲ ಕಟ್ಟಿಬಿಟ್ಟು ನಮ್ಮ ಆರಾಧ್ಯಾಗ ಇರ್ತೀನಿ. ಇದೊಂಥರ ಚೆನ್ನಾಗಿ ರೂಢಿ ಆಗ್ಬಿಟ್ಟದ. ಆಮೇಲೆ ಒಂದು ಎರಡು ಮೂರು ಕನಕಾಂಬ್ರ ಹೂವನು ಆಗಿದ್ವು ಮನೆ ಹಿಂದೆ, ಅದು ಮಲ್ಲಿಗೆ ಹೂವಿನ ಜೊತೆಗೆ ಕನಕಾಂಬ್ರ ಹೂವನ್ನು ಸೇರಿಸ್ಬಿಟ್ಟು ಕಟ್ಟಿ ನಮ್ಮ ಆರಾಧ್ಯ ತಲೆಗೆ ಮೂಡಿಸೋದೊಂದೇ ಬಾಕಿ ಇವಾಗ.
ನೋಡ್ರಿ, ಒಂದು ಸ್ವಲ್ಪ ಮಲ್ಲಿಗೆ ಹೂವು, ಒಂದೆರಡು ಕನಕಾಂಬ್ರ ಹೂವು ಸಿಕ್ಕು. ಅದು ಅದು ಎರಡು ಸೇರಿಸಿ ಇವಾಗ ಕಟ್ಲಿಕತ್ತೀನಿ. ನಾನು ಕೂತೀನಿ, ಆಕಿನೂ ನಾನು ಕಟ್ತೀನಿ ಅಂತ ಬಂದು ಕೂತ್ಕೊಂಡು ಬರೇ ದಾರ ಸುತ್ಕೋತ ಕೂತಾಳ ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಕಟ್ತಾಳ ನಮ್ಮ ಆರಾಧ್ಯ ಹೂವನ್ನ. ಹಾಂ ನೋಡ್ರಿ, ನಮ್ಮ ಆರಾಧ್ಯ ಸಣ್ಣ ಪಾಪು ಇದ್ದಾಗಿಂದನೂ ನನಗೆ ಹೂವು ಇಡೋದಂದ್ರೆ ಭಾಳ ಇಷ್ಟ. ಬಟ್ ಆಕಿಗೆ ಕೂದಲು ಬಿಡಬೇಕು. ಈ ಸಲ ನಾವು ಕಟ್ ಕಟಿಂಗ್ ಮಾಡಿಸಲ್ಲ, ಈ ಸಲ ಕೂದಲ ಬಿಡ್ತೀವಿ. ಆ್ಯಕ್ಚುಲಿ ಈ ಸಲ ಕಟಿಂಗ್ ಮಾಡಿಸ್ಬಾರ್ದಾಗಿತ್ತು, ಬೇಸಿಗೆ ಇತ್ತು, ಆಮೇಲೆ ತಲೆಯಲ್ಲಿ ಏನಾಗಿದ್ದು, ಹಾಗಾಗಿ ನಾನು ಈ ಸಲ ಕಟಿಂಗ್ ಮಾಡಿಸ್ದೆ ಆಕೆಗೆ. ಸ್ವಲ್ಪ ಇಷ್ಟ ಆಗಲಿಲ್ಲ, ಆದ್ರೂ ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸಣ್ಣ ಕಟಿಂಗ್ ಮಾಡಿಸ್ಬಿಟ್ಟೆ. ಆದರೆ ಇನ್ಮೇಲೆ ನಮ್ಮ ಆರಾಧ್ಯಗೆ ಕಟಿಂಗ್ ಮಾಡಿಸ್ಬಾರ್ದು ಅಂತ ಅಂದ್ಕೊಂಡಿವಿ, ಕೂದಲ ಬಿಡಬೇಕು. ಯಾಕಂದ್ರೆ ನಮ್ಗೆ ನಮ್ಮ ಮನೆಯವ್ರಿಗಾಗಲಿ ನನಗಾಗಲಿ ಕೂದಲ ಬಿಟ್ಟು ಆಮೇಲೆ ತಲೆಯಲ್ಲಿ ಹೂವು ಇಡೋದು ಇಷ್ಟ. ಸೊ ನಾನು ಸಣ್ಣಕ್ಕಿದ್ದಾಗ್ಲಿಂದ ಭಾಳ ಇಟ್ಕೋತ ಬಂದೀನಿ ನಮ್ಮ ಆರಾಧ್ಯಗೆ. ಅದಕ್ಕೆ ಇವಾಗ ಕಟ್ಟಿ ಆಕೆಗೇನೆ ತಲೆಯಲ್ಲಿ ಮುಡಿಸ್ಬೇಕು ಅಂತ. ಏನು ಮಾಡೋಕ್ಕಾಗಲ್ಲ, ಸಣ್ಣ ಹುಡುಗಿ, ಆಮೇಲೆ ಕೂದಲು ಜಾಸ್ತಿ ಇತ್ತು, ಹಾಗಾಗಿ ಕಟಿಂಗ್ ಮಾಡಿಸ್ಬಿಟ್ವಿ. ಭಾಳ ನಮ್ಮ ಮನೆಯವ್ರಿಗಂತೂ ಇಷ್ಟ ಆಗಿಲ್ಲ, ಕಟಿಂಗ್ ಮಾಡಿಸ್ಬಿಡ್ತಾಳಮ್ಮ ನಿಮ್ಮಮ್ಮ ಅಂತಿದ್ರು. ಹಾಗಾಗಿ ಈ ಸಲ ಆಕೆಗೆ ಕಟ್ಟಿಂಗ್ ಮಾಡಿಸಲ್ಲ, ಕೂದಲು ಬಿಟ್ಟು ಇದು ಮಾಡೋಣ ಅಂತಿದ್ದೀವಿ. ನೋಡ್ರಿ ಎಷ್ಟು ಚೆನ್ನಾಗಾಯ್ತು. ಆ ಮಲ್ಲಿಗೆ ಹೂವಿನ ಜೊತೆ ಒಂದೊಂದು ಕನಕಾಂಬ್ರ ಹೂವು ಹಾಕ್ಬಿಟ್ರೆ ಮಾ ಚೆನ್ನಾಗಿ ಕಾಣಿಸ್ತದ. ಆಕಿ ಫ್ರೆಶ್ ಅಪ್ ಆಗಿದ್ದಲ್ಲ, ಹಾಗಾಗಿ ಒಂದು ಸ್ವಲ್ಪ ಹೂವು ಕಟ್ಟಿ ಇಟ್ಟ. ಆಮೇಲೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much friends, bye bye. ಎಲ್ಲರಿಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.